Hello friends, welcome back to my channel. Friends, ಈ ವಿಡಿಯೋದಲ್ಲಿ ನಾನು ನನ್ನ ತಮ್ಮನ ಮನೆಯ ಒಂದು ಪುಟ್ಟ ಗಾರ್ಡನನ್ನು, ಇರುವ ಸ್ವಲ್ಪವೇ ಸ್ವಲ್ಪ ಜಾಗದಲ್ಲಿ ಪುಟ್ಟದಾಗಿ ಗಾರ್ಡನನ್ನು ಮಾಡಿಕೊಂಡಿದ್ದಾರೆ, ಅದರ ಒಂದು ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾರಾದರೂ ಫಸ್ಟ್ ಟೈಮ್ ಆಗಿ ನನ್ನ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆಯೇ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಅಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡುವುದರಿಂದ ನಾನು ಮುಂದೆ ಹಾಕುವಂತಹ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರ್ತದೆ. ಇದು ಲಕ್ಕಿ ಬ್ಯಾಂಬೋ ಗಿಡ, ಅಂದರೆ ವಾಸ್ತು ಗಿಡ. ಅದರಿಂದ ಕಟಿಂಗ್ಸನ್ನು ತೆಗೆದು ಎಷ್ಟೊಂದು ಗಿಡವನ್ನು ಮಾಡಿಕೊಂಡಿದ್ದಾರೆ ನೋಡಿ. ಇದು ಕಾಳು ಮೆಣಸಿನ ಬಳ್ಳಿ. ಇದನ್ನು ಬಕೆಟಲ್ಲಿ ಹಾಕಿ ಬೆಳ್ಕೊಂಡಿದ್ದಾರೆ. ಗಿಡ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದು ಒಂದು ದಾಸವಾಳ ಗಿಡ. ಗಿಡದಲ್ಲಿ ಹೂವಿಲ್ಲ ಇವಾಗ. ಇದೊಂದು ಇಂಡೋರ್ ಪ್ಲ್ಯಾಂಟ್, ಎಗ್ಲೋನಿಮಾ ಅಂತ ಇದರ ಹೆಸರು. ಇದರಲ್ಲಿ ತುಂಬ ವೆರೈಟಿಯಲ್ಲಿ ಬರ್ತದೆ. ಇಲ್ಲಿ ಒಂದು ಸೇವಂತಿಗೆ ಗಿಡವನ್ನು ಹಾಕ್ಕೊಂಡಿದ್ದಾರೆ. ಸೇವಂತಿಗೆ ಗಿಡದಲ್ಲಿ ಅಕ್ಟೋಬರ್ ನಂತರದಲ್ಲಿ ಹೂ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇವೆಲ್ಲ ಮಿಲಿ ಇಫೋರ್ಬಿಯಾ ಗಿಡಗಳು. ಮಳೆಗಾಲ ಸ್ವಲ್ಪ ಕಡಿಮೆಯಾದ ಮೇಲೆ ಹಾಕಿಕೊಂಡಂತಹ ಕಟ್ಟಿಂಗ್ಸ್ಗಳು ತುಂಬ ಚೆನ್ನಾಗಿ ಬಂದಿದೆ. ಇದು ಮಲ್ಲಿಗೆ ಗಿಡ, ಉಡುಪಿ ಮಲ್ಲಿಗೆ, ಶಂಕರಪುರ ಮಲ್ಲಿಗೆ ಅಂತ ಹೇಳ್ತೀವಲ್ಲ ನಾವು, ಅದೇ ಮಲ್ಲಿಗೆ ಗಿಡ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಗಿಡದಲ್ಲಿ ಮೊಗ್ಗುಗಳು ಸಹ ತುಂಬ ಮೊಗ್ಗುಗಳಿವೆ. ಇದನ್ನು ಇವರು ಪಾಟಲ್ಲಿ ಹಾಕ್ಕೊಂಡಿದ್ದಾರೆ, ಒಂದು ಬಕೆಟಲ್ಲಿ ಹಾಕ್ಕೊಂಡಿದ್ದಾರೆ. ಗಿಡ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಮತ್ತೆ ಕೆಲವು ಮಲ್ಲಿಗೆಯ ಕಟಿಂಗ್ಸ್ಗಳನ್ನು ಹಾಕ್ಕೊಂಡಿದ್ದಾರೆ, ಗ್ರೋ ಬ್ಯಾಗ್ಗಳಲ್ಲಿ ಹಾಕ್ಕೊಂಡಿದ್ದಾರೆ ನೋಡಿ. ಗ್ರೋ ಬ್ಯಾಗಲ್ಲಿ ಹಾಕಿದ ಗಿಡಗಳು ಸಹ ತುಂಬ ಚೆನ್ನಾಗಿ ಬಂದಿವೆ. ಇಲ್ಲಿ ಒಂದು ಮೆಣಸಿನ ಸಸಿಯನ್ನು ಹಾಕ್ಕೊಂಡಿದ್ದಾರೆ. ಹೂವು ಬಂದಿದೆ, ಇನ್ನು ಸ್ವಲ್ಪ ದಿನದಲ್ಲಿ ಮೆಣಸಾಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಇಲ್ಲಿ ಒಂದು ಡಾರ್ಕ್ ಕಲರ್ ರೆಡ್ ರೋಸ್. ಒಂದು ದಾಸವಾಳ ಮೊಗ್ಗಾಗಿದೆ, ಡಬಲ್ ದಾಸವಾಳ. ಇಲ್ಲಿ ಶುಂಠಿಯನ್ನು ಹಾಕೊಂಡಿದ್ದಾರೆ ನೋಡಿ. ಟೈಯರ್ ಒಳಗಡೆ ಹಾಕಿ ಶುಂಠಿ ಗಿಡವನ್ನು ಬೆಳೆಸ್ಕೊಂಡಿದ್ದಾರೆ. ಶುಂಠಿ ಗಿಡ ತುಂಬ ಚೆನ್ನಾಗಿ ಬಂದಿದೆ. ಇದೊಂದು ಬೇಬಿ ಪಿಂಕ್ ಕಲರ್ ರೋಸ್.
ಇಲ್ಲಿ ಒಂದು ಮನಿ ಪ್ಲ್ಯಾಂಟ್ ಗಿಡವನ್ನು ಗ್ರೌಂಡಲ್ಲಿ ಹಾಕೊಂಡಿದ್ದಾರೆ. ಗ್ರೌಂಡಲ್ಲಿ ಹಾಕಿದ ಮನಿ ಪ್ಲ್ಯಾಂಟ್ ತುಂಬ ದೊಡ್ಡ ದೊಡ್ಡ ಎಲೆಗಳಲ್ಲಿ ಬರ್ತವೆ. ಇದು ಎಷ್ಟು ದೊಡ್ಡ ಎಲೆ ಬಂದಿದೆ ನೋಡಿ. ಇದು ಕಂಪೌಂಡ್ಗೆ ಹಬ್ಕೊಂಡು ಹೋಗ್ತಾ ಇದೆ. ಇಲ್ಲಿ PVC ಪೈಪನ್ನು ಹೋಲ್ಗಳನ್ನಾಗಿ ಮಾಡಿಬಿಟ್ಟು ಅದಕ್ಕೆ ಫಾರ್ಚುಲಕ ಗಿಡಗಳನ್ನು ಹಾಕ್ಕೊಂಡಿದ್ದಾರೆ. ಮಾಸ್ ರೋಸ್, ಟೇಬಲ್ ರೋಸ್ ಅಂತ ಕರಿತೀವಲ್ಲ ಅದೇ. ಇನ್ನೊಂದು yellow colour, dark yellow colour rose. ಇದರ ಕಲರ್ ಮಾತ್ರ ತುಂಬ ಚೆನ್ನಾಗಿದೆ, ತುಂಬಾ ಡಾರ್ಕ್ ಇದೆ. ಹಾಗೆ ಮೊಗ್ಗುಗಳು ಸಹ ತುಂಬಾ ಇವೆ. ಇದೊಂದು ಬ್ಯಾಂಬೋ, ಶೋಪ್ ಬ್ಯಾಂಬೋ ಗಿಡ. ಇದು ಮಿಲಿ ಇಫೋರ್ಬಿಯಾ ಗಿಡ, ಪಿಂಕ್ ಕಲರಲ್ಲಿ, ಎಲ್ಲವೂ ಸಹ ಪಿಂಕ್ ಕಲರಲ್ಲಿ ಇದೆ ಅನಿಸುತ್ತೆ. ಇಲ್ಲಿ ಒಂದು ಸಿಂಗೋನಿಯಂ ಪ್ಲ್ಯಾಂಟ್. ಆಮೇಲೆ ಇದು ಕೂಡ ಮಿಲಿ ಇಫೋರ್ಬಿಯಾ ಗಿಡ. ಇದು ಮಳೆಗಾಲದಲ್ಲಿ ಹೂವಾಗುವುದು ತುಂಬ ಕಡಿಮೆ, ಆದರೆ ಇಲ್ಲಿ ಒಂದೊಂದು ಹೂವನ್ನು ಬಿಟ್ಟಿದೆ ಗಿಡದಲ್ಲಿ. ಇನ್ನೊಂದು ಯೆಲ್ಲೋ ಕಲರ್ ರೋಸ್ ನೋಡಿ. ಯೆಲ್ಲೋ ಕಲರ್ ರೋಸ್ ಮಾತ್ರ ತುಂಬ ಚೆನ್ನಾಗಿದೆ, ತುಂಬ ಡಾರ್ಕ್ ಕಲರಲ್ಲಿದೆ. ಇವನು ನನ್ನ ತಮ್ಮನ ಮಗ ಆರ್ಯ. ಅವನಿಗೆ ಪ್ಲ್ಯಾಂಟ್ಸ್ಗಳ ಬಗ್ಗೆ ಇವಾಗನೇ ತುಂಬಾ ಇಂಟ್ರೆಸ್ಟ್ ಇದೆ. ನರ್ಸರಿಗೆ ನಾವು ಪ್ಲ್ಯಾಂಟ್ಸ್ಗಳನ್ನು ತಗೊಳ್ಳಿಕ್ಕೆ ಹೋದರೆ ಯಾವ ಪ್ಲ್ಯಾಂಟ್ ಬೇಕಂತ ಅವನೇ ಸೆಲೆಕ್ಟ್ ಮಾಡಿ ಹೇಳ್ತಾನೆ. ಇವೆಲ್ಲ ಮಾಸ್ ರೋಸ್, ಟೇಬಲ್ ರೋಸ್ ಗಿಡಗಳು. ನಾಲ್ಕೈದು ಕಲರನ್ನು ಒಂದೇ ಕಡೆ ನೆಟ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಹೂವಾದಾಗ. ಇದನ್ನು ಒಂದು ವೇಸ್ಟ್ ಟೈಯರ್ ಒಳಗಡೆ ಹಾಕಿ ಎಲ್ಲ ಗಿಡವನ್ನು ಒಟ್ಟಿಗೆ ನೆಟ್ಕೊಂಡಿದ್ದಾರೆ. ಇದು ನಾವು ಸಂಜೆ ಟೈಮಿಗೆ ವಿಡಿಯೋ ಮಾಡೋದ್ರಿಂದ ಹೂವೆಲ್ಲ ಬಾಡಿ ಹೋಗಿದೆ. ಇದು ಸಿಂಗೋನಿಯಂ ಪ್ಲ್ಯಾಂಟ್. ಇದೊಂದು ಇಂಡೋರ್ ಪ್ಲ್ಯಾಂಟ್. ಇದನ್ನು ಕೇವಲ ಎಲೆಗಳಿಗೋಸ್ಕರ ಬೆಳೆಯುವಂಥದ್ದು. ಇದೊಂದು ಚಿಕ್ಕ ಸ್ಪೈಡರ್ ಪ್ಲ್ಯಾಂಟ್. ಇದು ಕೂಡ ಸಿಂಗೋನಿಯಂ ಪ್ಲ್ಯಾಂಟ್, ಆದರೆ ಕಲರಲ್ಲಿ ಚೇಂಜ್ ಇದೆ. ಸಿಂಗೋನಿಯಂ ಎಲೆಗಳನ್ನು ನೋಡಲಿಕ್ಕೆ ಒಂದು ಚಂದ. ಇದೊಂದು ಚಿಕ್ಕ ಸ್ಪೈಡರ್ ಪ್ಲ್ಯಾಂಟ್. ಇದು ಕೂಡ ಒಂದು ಶೋ ಪ್ಲ್ಯಾಂಟ್. ಇದರಲ್ಲಿ ಚಿಕ್ಕ ಚಿಕ್ಕ ವೈಟ್ ಕಲರಲ್ಲಿ ಹೂ ಬರ್ತದೆ. ಇಲ್ಲಿ ತುಳಸಿಯ ಗಿಡಗಳು, ಕೃಷ್ಣ ತುಳಸಿಯ ಗಿಡಗಳು ಎಷ್ಟೊಂದು ಚೆನ್ನಾಗಿ ಬಂದಿದೆ. ಎಷ್ಟು ಗಿಡಗಳಿವೆ ನೋಡಿ. ನಮಗೆ ಮೆಡಿಸಿನಿಗೆಲ್ಲ ಯೂಸ್ ಆಗ್ತದೆ. ಇದು ಅಪರಾಜಿತ ಗಿಡ, ಅಪರಾಜಿತ ಹೂವು, ಶಂಖಪುಷ್ಪ ಹೂವು ಅಂತ ಹೇಳ್ತೀವಲ್ಲ ನಾವು, ಅದೇ.
ಇದೊಂದು ಆ್ಯಂಥೋರಿಯಂ ಪ್ಲ್ಯಾಂಟ್, ಎರಡು ಮೊಗ್ಗುಗಳಿವೆ. ಇದು ಬೇಬಿ ಪಿಂಕ್ ಕಲರ್ ಅನಿಸುತ್ತೆ. ಒಂದು ಹೂವಾಗಿ ಹೂವು ಬಾಗಿ ಹೋಗಿದೆ. ಕಲರ್ ತುಂಬಾ ಚೆನ್ನಾಗಿದೆ. ಇದು ಕೂಡ ಒಂದು ಆ್ಯಂಥೋರಿಯಂ ಪ್ಲ್ಯಾಂಟ್, ಸೇಮ್ ಕಲರಲ್ಲಿ ಇದೆ ಅನಿಸುತ್ತೆ. ಇನ್ನೊಂದು ಆ್ಯಂಥೋರಿಯಂ, ಚಿಕ್ಕ ಆ್ಯಂಥೋರಿಯಂ ಗಿಡ, ಹಾಗೆಯೇ ಒಂದು ಅಗ್ಲೋನಿಮಾ ಪ್ಲ್ಯಾಂಟ್ ಇದೆ. ಇದೊಂದು ದಾಸವಾಳದ ಥರಾನೇ ದೊಡ್ಡ ಹೂವಲ್ಲಿ ಬರ್ತದೆ, 2-3 ಕಲರಲ್ಲಿ ಬರ್ತದೆ. ಇದು ಯಾವ ಕಲರ್ ಅಂತ ಗೊತ್ತಿಲ್ಲ. ಇದು ಸ್ಪೈಡರ್ ಲಿಲ್ಲಿ. ಹೂವು ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಸ್ಪೈಡರ್ ಥರ ಅಗಲವಾಗಿ ಬರೋದರಿಂದ ಇದನ್ನು ಸ್ಪೈಡರ್ ಲಿಲ್ಲಿ ಅಂತ ಕರೀತಾರೆ. ವೈಟ್ ಕಲರಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಇದು ವಾಟರ್ ಲೆಟ್ಯೂಸ್ ಅಥವಾ ವಾಟರ್ ಕ್ಯಾಬೇಜ್ ಅಂತ ಕರೀತಾರೆ ಇದನ್ನು. ಇದೊಂದು ಸೀನ್ ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ನಾವು ರೋಡಲ್ಲಿ ಬರುವಾಗ ಜಿಂಕೆಗಳು ಹುಲ್ಲನ್ನು ಮೇಯ್ತಾ ಇರುವಂತಹ ಒಂದು ಸೀನ್. ಅಷ್ಟು ಕ್ಲೀನಾಗಿ ಕಾಣಿಸೋದಿಲ್ಲ, ಯಾಕೆಂದರೆ ನಾವು ಸ್ವಲ್ಪ ದೂರದಲ್ಲಿ ವಿಡಿಯೋವನ್ನು ಮಾಡಿದ್ದು. ಹತ್ತಿರ ಹೋದರೆ ಅವು ಓಡಿ ಹೋಗ್ತವೆ ಅಂತ. ಎಲ್ಲ ಒಟ್ಟಿಗೆ ಹೋಗ್ತಾ ಇರೋದು ನೋಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching.